ಸುಮಾರು ಮೂರು ಶತಮಾನಗಳ ಚಾರಿತ್ರಿಕ ಆಧ್ಯಾತ್ಮಿಕ ಹಿರಿಮೆಯನ್ನು ಹೊಂದಿರುವ ನಿಡಸೋಸಿಯ ಶ್ರೀ ಜಗದ್ಗುರು ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಸ್ವಾಮೀಜಿಯಾಗಿ ತಮ್ಮ ಸುತ್ತಲಿನ ಪರಿಸರವನ್ನು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ತಿದ್ದಿ ಆಧ್ಯಾತ್ಮದ ಅರಿವನ್ನು ಮೂಡಿಸುವ ಮೂಲಕ ಶ್ರೀಯುತರು ಸದಾ ಪೂಜ್ಯನೀಯರಾಗಿದ್ದಾರೆ. ಗಡಭಾಗದ ಗಡಿಭಾಗದಲ್ಲಿ ಬರಪೀಡಿತ ಹಳ್ಳಿಗಳಿಗೆ ಹಳ್ಳಿಗಳ ರೈತರಿಗೆ ಇವರು ಏತ ನೀರಾವರಿ ಮೂಲಕ ಶಾಶ್ವತ ನೀರಾವರಿ ಕಲ್ಪಿಸಿ ಭಗೀರಥರೆನಿಸಿರುವರು. ಸಾವಯವ ಬೇಸಾಯವನ್ನು ಪ್ರೋತ್ಸಾಹಿಸ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸೋಯಾ, ಅವರೆಯಂತಹ ಧಾನ್ಯಗಳ ಗ್ರಾಮೀಣ ತಳಿಗಳ ಬೀಜಗಳನ್ನು ಕೃಷಿ ವಿಶ್ವವಿದ್ಯಾಲಯಕ್ಕೆ ತಯಾರಿಸಿ ನೀಡುತ್ತಿರುವ ಹಿರಿಮೆ ಸ್ವಾಮೀಜಿಯವರದಾಗಿದೆ. ಉತ್ತರ ಕರ್ನಾಟಕ ಕರ್ನಾಟಕದ ಮಹಿಳೆಯರ ಬದುಕನ್ನು ಛಿದ್ರಗೊಳಿಸಿದ ದೇವದಾಸಿ ಪಿಡುಗನ್ನು ಹೋಗಲಾಡಿಸಿ ಸ್ತ್ರೀ ಸಮುದಾಯದಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಲು ಕಟಿಬದ್ಧರಾದ ಶ್ರೀ ಸಿದ್ಧಲಿಂಗೇಶ್ವರ ಶ್ರೀ ಶಿವಲಿಂಗೇಶ್ವರ ಸ್ವಾಮೀಜಿಯವರು ಸ್ಥಳೀಯರ ನೆರವಿನೊಂದಿಗೆ ಸುಮಾರು ನಾಲ್ಕು ಸಾವಿರ ದೇವದಾಸಿಯರನ್ನು ಅದರಿಂದ ಮುಕ್ತಿಗೊಳಿಸಿ ಪುನರ್ವಸತಿ ಪುನರ್ವಸತಿ ಕಲ್ಪಿಸಿ ಅವರ ಬದುಕಿಗೆ ಆಶಾಕಿರಣವಾದವರು. ಹಾಗೆಯೇ ಬಾಲ್ಯ.